ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ವಾವ್ ಫೀಲ್ 15 ಪೇಜಿಂದ ಡ್ರೆಸ್ಸಸ್ನ ಆರ್ಡ್ರ್ ಮಾಡಿದ್ದೆ. ಇನ್ಸ್ಟಾಗ್ರಾಮ್ ಪೇಜಿಂದ ಡ್ರೆಸ್ಸಸ್ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಕೂಡ ಮಾಡಿದ್ದೀನಿ. ಇವರ ಪೇಜಲ್ಲಿ ನಿಮಗೆ ಕುರ್ತಿಸ್ ಆಗಿರಬಹುದು ಮತ್ತು ಬ್ಯಾಂಗಲ್ಸ್, ಜುವೆಲರ್ಸ್ ಕೂಡ ಸಿಗುತ್ತೆ. ಅದರಲ್ಲೂ ನಿಮಗೆ ತುಂಬ ರೀಸನೇಬಲ್ ರೇಟಲ್ಲಿ ಕೂಡ ಕೊಡ್ತಾರೆ ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ ಡ್ರೆಸ್ಸಸ್ದು. ನೋಡಿ, ತೋರಿಸ್ತಿದ್ದೀನಲ್ಲ, ವಾವ್ ಫೀಲ್ 15 ಪೇಜಿನ ತರಿಸಿದ್ದೀನಿ. ಮತ್ತು ಇವರ ವಾಟ್ಸಪ್ ನಂಬರ್ಗೆ ನೀವು ಯಾವ dress ಬೇಕು ಸ್ಕ್ರೀನ್ಶಾಟ್ ಕಳಿಸಿದ್ರು ಕೂಡ ಕಳಿಸ್ಕೊಡ್ತಾರೆ. ಅದಲ್ಲದೆ ಇವ್ರ ಹತ್ರ ನೀವು ಆರ್ಡ್ರ್ ಮಾಡಿಕೊಂಡ್ರೆ ಹೋಲ್ಸೇಲ್ ಪ್ರೈಸ್ ಮೇಲೆ 50 ರೂಪಾಯಿ ಮಾರ್ಜಿನ್ ಕೂಡ ಇರುತ್ತೆ, 50 ರೂಪಾಯಿ ಕಡಿಮೆ ಕೊಡ್ತಾರೆ. ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಮತ್ತು ಬಲ್ಕ್ ಕ್ವಾಂಟಿಟಿ ಆರ್ಡ್ರಸ್ ಅಕ್ಸೆಪ್ಟೆಡ್ ಇದೆ ಇವ್ರ ಹತ್ರ. ಮತ್ತು ಹೇಳಿದ್ನಲ್ವ ಮೊದಲೇ ರೀಸನೇಬಲ್ ಪ್ರೈಸ್ ಕೂಡ ಇಟ್ಟಿದ್ದಾರೆ. ಸೊ ನೀವು ಕೂಡ ಇನ್ನೇನು ಲೇಟ್ ಮಾಡಬೇಡಿ, ಆರ್ಡ್ರ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ಇವು ಡ್ರೆಸ್ಸಸ್ ಯಾವ ಥರ ತರಿಸ್ಕೊಂಡಿದ್ದೀನಿ ನಾನು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಒಂದಿಷ್ಟು ಜುವೆಲರ್ಸ್ ಆರ್ಡ್ರ್ ಮಾಡಿದ್ದೆ, ಇದನ್ನು ನೋಡೋಣ. ಫಸ್ಟಿಗೆ dress ಕೂಡ ಓಪನ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಮಂತಲ್ಲಿ ಫ್ರೆಂಡ್ಸ್ ಇವ್ರ ಹತ್ರ ಬೇರೆ ಬೇರೆ ಬ್ರ್ಯಾಂಡ್ಗಳ ಬಟ್ಟೆಗಳು ಕೂಡ ಸಿಗುತ್ತೆ. ಬೀಬಾ ಬ್ರ್ಯಾಂಡ್ ಆಗಿರ್ಬೋದು, ಔರಿಲಾ ಬ್ರ್ಯಾಂಡ್, ಲಿಬಾಸ್, ವಿಶ್ಫುಲ್ ಬ್ರ್ಯಾಂಡ್ಸ್, ತುಂಬ ಕ್ವಾಲಿಟಿ ಬ್ರ್ಯಾಂಡ್ಗಳು ಕೂಡ ಬಟ್ಟೆ ಸೇಲ್ ಮಾಡ್ತಾರೆ ಇವರು. ನಾನು ತರಿಸ್ಕೊಂಡಿರೋದು ಆವಾಸ ಬ್ರ್ಯಾಂಡಲ್ಲಿ ತರಿಸ್ಕೊಂಡಿದ್ದೀನಿ. ಆವಾಸ ಅಂದರೆ ಗೊತ್ತಲ್ವಾ, ತುಂಬ ಸಖತ್ತಾಗಿರುತ್ತೆ ಬಟ್ಟೆಗಳು. ನೋಡಿ, ಇವಾಗ ಫಸ್ಟಿಗೆ ಜುವೆಲರ್ಸ್ ನೋಡ್ಕೊಳ್ಳೋಣ. ನಕ್ಲೆಸ್ ತರಿಸಿದ್ದೀನಿ ಇಲ್ಲಿ. ಈ ನಕ್ಲೆಸಲ್ಲಿ ಜುಮ್ಕಿ ಕೂಡ ಬಂದಿದೆ. ಈ ಜುಮ್ಕಿ ಸಪ್ರೇಟಾಗಿ ತರಿಸಿರೋದು, ತುಂಬ ಸಖತ್ತಾಗಿದೆ ಡಿಸೈನ್ಸ್. ಮತ್ತು ಅವ್ರ ಹತ್ರ ಸ್ಟಾಕ್ ಕೂಡ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಇನ್ಸ್ಟಾಗ್ರಾಮ್ ಲಿಂಕ್ ಆ್ಯಂಡ್ ನಿಮಗೆ ಆರ್ಡ್ರ್ ಮಾಡ್ಕೊಳ್ಳೋಕೆ ಬೇಕಾಗಿರುವಂತಹ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ವುಮೆನ್ಸ್ಗೆ ಸ್ಯಾರೀಲಿ ತುಂಬ ಸಖತ್ತಾಗಿ ಮ್ಯಾಚ್ ಆಗುತ್ತೆ, ತುಂಬ ಒಳ್ಳೆ ಲುಕ್ ಕೊಡುತ್ತೆ. ನೋಡಿದ ತಕ್ಷಣವೇ ವಾವ್ ಫೀಲ್ ಅನ್ಬೇಕು, ಅಷ್ಟು ಸಖತ್ತಾಗಿರುತ್ತೆ. ಇದು ಬಂದ್ಬಿಟ್ಟು ಹ್ಯಾಂಡ್ ಬ್ಯಾಂಡ್, ಮಕ್ಳಿಗಾಗಿರ್ಬೋದು ವುಮೆನ್ಸ್ಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ಮತ್ತು ಇಲ್ಲೊಂದು ನೆಕ್ಲೆಸ್ ಇದೆ ಕುತ್ತಿಗೆಗೆ. ಇದು ನೋಡಿ, ಈ ಸ್ಟೋನ್ ಇದೆ ಅಲ್ವಾ, ಮುತ್ತುಗಳು ಕೆಳಗಡೆ, ಅದು ತುಂಬ ಇಷ್ಟ ಆಯ್ತು ನನಗೆ. ಸೊ ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿಕೊಂಡೆ ನಾನು. ಇದರಲ್ಲಿ ಇಯರಿಂಗ್ಸ್ ಕೂಡ ಬಂದಿದೆ.
ನೋಡಿ ಎಷ್ಟು ಕ್ಯೂಟಾಗಿ ಕಾಣುತ್ತೆ. ಏನೇ ಆಗಲಿ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಅಂದ ಹೆಚ್ಚಿಸ್ಬೇಕಂತಂದರೆ ಈ ಒಡವೆಗಳೇ ಕಾರಣ. ನಾವು ಯಾವ ಥರ ಹಾಕ್ತೀವಿ, ಏನು ಹಾಕ್ತೀವಿ ಅನ್ನೋದು ಮುಖ್ಯ. ಕಡಿಮೆ ದರದಲ್ಲಿ ನಾವು ತುಂಬ ಕ್ವಾಲಿಟಿಯಾಗಿರೋ ಜ್ಯುವೆಲರ್ಸ್ನ ಹಾಕ್ಕೊಳ್ಬಹುದು ಇವ್ರ ಪೇಜಿಂದ ನಾವು ತರಿಸ್ಕೊಂಡ್ರೆ. ಇವಾಗ ನಾನು ನಿಮ್ಗೆ ಇಲ್ಲಿ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಕುರ್ತಿ ಬಂದುಬಿಟ್ಟು ಕೆಳಗಡೆ ಪ್ಯಾಂಟ್ ಕೂಡ ಇದೆ. ಇದಕ್ಕೆ ಒಂದು ಸೆಟ್ ತರಿಸಿದ್ದೀನಿ ನೋಡಿ. ಎಷ್ಟು ತುಂಬ ನೈಸಾಗಿ ಡಿಸೈನ್ ಇದೆ. ಎಲ್ಲಾದರೂ ಗ್ರ್ಯಾಂಡ್ ಪಾರ್ಟಿಗಾಗಿರ್ಬೋದು, ಈವ್ನಿಂಗ್ ಟೈಮ್ನಲ್ಲಿ ಹಾಕ್ಕೊಂಡು ವೇರ್ ಮಾಡ್ಕೊಂಡು ಹೋದರೆ ತುಂಬ ಟ್ರೆಡಿಷ್ನಲ್ ಆಗಿ ಸಿಂಪಲ್ಲಾಗಿ ಕಾಣ್ತೀವಿ ಕೂಡ, ತುಂಬ ಚೆನ್ನಾಗಿ ಕೂಡ ಕಾಣ್ತೀವಿ. ಅದಲ್ಲದೆ ಇದರಲ್ಲಿ ಪ್ಯಾಂಟ್ ನೋಡಿ, ಪ್ಯಾಂಟು ಅಷ್ಟೇ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಕಾಟನ್ ರೇಯನ್ ಇದು, ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗುತ್ತೆ ವೇರ್ ಮಾಡಿಕೊಂಡ್ರೆ. ನಂತರ ಇನ್ನೊಂದು ಕುರ್ತಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಇದೆ, ಫೆಸ್ಟಿವಲ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ ನೋಡಿ, ಇದಂತೂ ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣವೇ ಆರ್ಡ್ರ್ ಮಾಡಿದ್ದೀನಿ. ಇದರಲ್ಲಿ ನಾವು ನಮ್ಗೆ ಯಾವ ಥರ ಪ್ಯಾಂಟ್ ಲೆಗ್ಗಿನ್ಸ್ ಬೇಕಂದರೆ ಲೆಗ್ಗಿನ್ಸ್ ವೇರ್ ಮಾಡ್ಬೋದು, ಅಥವಾ ಪ್ಲಾಜೋ ಪ್ಯಾಂಟ್ ಕೂಡ ವೇರ್ ಮಾಡಬಹುದು. ನಂತರ ಇಲ್ಲಿ ಒಂದು ಅಂಬ್ರೆಲಾ, ಕಾಟನ್ ಅಂಬ್ರೆಲಾ ಇದು. ಇದನ್ನು ಅಷ್ಟೇ ಚೆನ್ನಾಗಿ ನನಗೆ ಕಾಣಿಸುತ್ತೆ. ಯಾಕಂದರೆ ನನಗೆ ಸ್ವಲ್ಪ ಅಂಬ್ರೆಲಾ ಅಂದರೆ ತುಂಬ ಇಷ್ಟ ಕಟ್ ಡಿಸೈನ್ಗಿಂತ. ಇವಾಗ ನಾ ತರಿಸಿರುವಂತಹ ಬಟ್ಟೆಗಳಲ್ಲಿ ಒಂದು ವೇರ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ನನಗಂತೂ ನಿಜವಾಗ್ಲೂ ತುಂಬ ಕಂಫರ್ಟ್ ಫೀಲ್ ಅನ್ನಿಸ್ತಾ ಇದೆ ಡ್ರೆಸ್ಸಸ್ಸು. ಇವ್ರ ಹತ್ರ ನಿಮಗೆ XL ಆಗಿರ್ಬೋದು, S size, M size, L size, XXL, ನಿಮ್ಮ ಯಾವ ಸೈಜ್ ಇದ್ದರೂ ಕೂಡ ಅವೈಲೇಬಲ್ ಇರುತ್ತೆ ಕುರ್ತೀಸು. ಖಂಡಿತ ಬೈ ಮಾಡ್ಕೊಳ್ಳಿ. ಜ್ಯುವೆಲರ್ಸ್ ನೋಡಿ, ನೆಕ್ಕಿಗೆ ಹಾಕ್ಕೊಂಡಿದ್ದೀನಿ ಇಲ್ಲಿ, ಕುತ್ತಿಗೆಗೆ ಹಾಕುವಂತಹ ನೆಕ್ಲೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇಯರಿಂಗ್ಸ್ ಕೂಡ ತುಂಬ ನೈಸ್ ಲುಕ್ ಕೊಡ್ತಾ ಇದೆ. ಮತ್ತು ಕೈಗೆ ಹ್ಯಾಂಡ್ ಬ್ಯಾಂಡ್ ಕೂಡ ಹಾಕ್ಕೊಂಡಿದ್ದೀನಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಈ ಸಲ ಹಬ್ಬಕ್ಕೆ ಅಂತ ತರಿಸಿರೋ ಕುರ್ತೀಸ್ನ ನಿಮ್ಮ ಜೊತೆ ಶೇರ್ ಮಾಡಿರೋ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ಕೊಳ್ಳಿ, ಅವರ Instagram page link and mobile number, WhatsApp number ಕೂಡ ಅವೈಲೇಬಲ್ ಇರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Thank you, bye.